ತಂಬಾಕು ಮಂಡಳಿ ಯಶಸ್ವಿಯಾಗಿ ನಡೆಯಲು ತಂಬಾಕು ಬೆಳೆಗಾರರು, ತಂಬಾಕು ಮಂಡಳಿ ಹಾಗೂ ಖರೀದಿಸುವ ಕಂಪನಿಗಳು ಕಾರಣ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ತಿಳಿಸಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ತಂಬಾಕು ಮಂಡಳಿಯ ರೈತ ಭವನದಲ್ಲಿ ನಡೆದ ತಂಬಾಕು ಮಂಡಳಿ 50ನೇ ವರ್ಷದ ಸಂಸ್ಥಾಪನಾ ದಿನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಆರ್ಎಂ ಲಕ್ಷ್ಮಣ್, ಸಿಟಿಆರ್ ವಿಜ್ಞಾನಿ ರಾಮಕೃಷ್ಣ, ಮಂಡಳಿಯ ಸದಸ್ಯ ವಿಕ್ರಮರಾಜ್, ದಿನೇಶ್, ಅಧಿಕಾರಿಗಳಾದ ಸಿದ್ದರಾಜು, ಬ್ರಿಜ್ಭೂಷಣ್, ವಿಜಯ್ ಕುಮಾರ್ ಹಾಗೂ ಮೀನಾ ಸೇರಿದಂತೆ ರೈತ ಮುಖಂಡರು ಹಾಜರಿದ್ದರು.
ರೀತಿಯಾದ ರೈತರಿಗೆ ಅನುಕೂಲವಾದಂಥ ಮಂಡಳಿ ಬೇರೆ ಒಂದು ಇಲ್ಲ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಮಂಡಳಿಯ ಶ್ರಮ ಮತ್ತು ರೈತರ ಸಹಕಾರ ಮತ್ತು ಈ ಒಂದು ನಮ್ಮ ಖರೀದಿ ಮಾಡೋಂಥ ಕಂಪನಿಗಳು ಕೂಡ ಇದಕ್ಕೆ ಕಾರಣರಾಗಿರ್ತದೆ. ಇವತ್ತು ಭಾರತದಲ್ಲಿ ನಾವು ಬೆಳೆಯುವಂಥ ಮೈಸೂರು ಹೊಗೆ ಸೊಪ್ಪಿಗೆ ಉತ್ತಮವಾದ ಬೇಡಿಕೆ ವಿದೇಶದಲ್ಲಿದ್ದರೂ ಕೂಡ ಕೆಲವೊಂದು ಸಾರಿ ನಮಗೆ ಬೆಲೆಯ ಏರುಪೇರು ಹಿಡಿತದಿಂದ ನಷ್ಟಕ್ಕೆ ಒಳಗಾಗಿರೋದು ಕೂಡ ನಾವು ನೋಡಿದ್ದೀವಿ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಹಾಗೂ ನಮಗೆ ರೈತರ ಒಂದು ನಷ್ಟಕ್ಕೆ ಈ ಬೆಳೆನ ವಾಣಿಜ್ಯ ಬೆಳೆಯಾಗಿ ಪರಿಗಣಿಸಿರೋದ್ರಿಂದ ನಮ್ಮ ಸಹಾಯಕ್ಕೆ ಬಂದಿರೋದು ಭಾರಿ ಒಂದು ವಿರಳ. ಇದಕ್ಕೆ ನಾವು ಕೂಡ ರೈತರು ಅನೇಕ ಹೋರಾಟಗಳು ಮಾಡ್ತಾ ಬಂದಿದ್ವಿ. ಮಂಡಳಿಯ ಒಂದು ಲೈಸೆನ್ಸ್ ವಿಚಾರದಲ್ಲಾಗಿರ್ಬೋದು, ಅದು ತಾರತಮ್ಯ ಬಗ್ಗೆ ಖಂಡಿಸಿ ಮಂಡಳಿ ವತಿಯಿಂದ ಆಗಬೇಕಾದಂಥ ಒಂದು ತಾರತಮ್ಯದ ನೀತಿಗಳನ್ನ ಹೋಗಲಾಡಿಸಿ ನಮಗೆ ಅನಾಥರೈತರಿಗೆ ಏನು ತಂಬಾಕುವ ಲೈಸೆನ್ಸನ್ನ ಪಡ್ಕೊಳ್ಳೋದ್ರಲ್ಲಿ ಕೂಡ ನಾವು ಯಶಸ್ವಿಯಾಗಿ ಬಂದಿದ್ವಿ. ಆದರೂ ಕೂಡ ಹಿಂದುಳಿದಂಥ ಅಧಿಕೃತವಾದ ತಂಬಾಕು ಬೆಳೆಗಾರರು ದಿನ ದಿನ ಕೆಲವರು ಉಳ್ಕೊಂಡಿರೋದು ಕೂಡ ಸಹಜವಾಗಿರ್ತದೆ. ಅದಕ್ಕೆ ಅನೇಕ ದಂಡದ ರೀತಿಯಲ್ಲಿ ವಸೂಲಿ ಮಾಡ್ತಾ ಇರೋಂಥ ಒಂದು ಸಂದರ್ಭದಲ್ಲಿ ನಮ್ಮ ಜನಪ್ರತಿನಿಧಿಗಳು, ಸದಸ್ಯರುಗಳು, ಪ್ರತಿನಿಧಿಗಳು ಅದಕ್ಕೆ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಮಾತನಾಡಿ ಆ ದಂಡರಹಿತವಾದ ಒಂದು ಹೊಗೆ ಸೊಪ್ಪು ಬೆಳೀಲಿಕ್ಕೂ ಕಾರಣ ಆಗಿದೆ. ಈ ಒಂದು ದಿಕ್ಕಿನಲ್ಲಿ ಇವತ್ತು ಮಂಡಳಿ 50 ವರ್ಷ ತುಂಬಿ ಹೋಗ್ತಾ ಇರೋ ಸಂದರ್ಭದಲ್ಲಿ ತಂಬಾಕು ಬೆಳೆ ಈಗಾಗಲೇ ನಿಷೇಧ ಮಾಡಬೇಕು ಅನ್ನೋದು ಕಳೆದ 3-4 ವರ್ಷಗಳಲ್ಲಿ ಪ್ರಬಲವಾಗಿ ಕೇಂದ್ರ ಸರ್ಕಾರ ನಮ್ಮ ಮುಂದೆ ಜಾರಿ ತಂದಿರೋದು ತಮಗೆಲ್ಲ ಗೊತ್ತಿರೋಂಥದ್ದೇ. ಇನ್ನು 23, 20 ವರ್ಷಗಳ ಕಾಲ ಈ ತಂಬಾಕನ್ನು ಬೆಳೆಯೋ ಅವಕಾಶ ಕೊಟ್ಟಿರೋದ್ರಿಂದ ಮಂಡಳಿನ ನಾವು ಮಂಡಳಿ ಮತ್ತು ರೈತರು ಒಂದು ಸೇತುವೆಯಾಗಿ ಈ ಒಂದು ಮಂಡಳಿಯ ಸಹಕಾರನ ನಾವು ಪಡ್ಕೊಳ್ಳೋದ್ರ ಮೂಲಕ ಈ ಮಾರುಕಟ್ಟೆ ವ್ಯವಸ್ಥೆ ಏನಿದೆ ಇದನ್ನ ಮುಂದುವರ್ಸ್ಕೊಂಡು ಹೋಗುವಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಸಹಕರಿಸ್ಕೊಂಡು ಹೋದಾಗ ಮಾತ್ರ ಈ ತಂಬಾಕು ಬೆಳೆನ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಮಂಡಳಿ ಯಾತಕ್ಕೆ ಬಂತು, ಬಂದ ಮೇಲೆ ಏನೇನು ನಮಗೆ ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಮಂಡಳಿಯ ಸದಸ್ಯರು ಮತ್ತು ಇನ್ನು ಮುಂದೆ ಮಾತಾಡೋರು ಮಾತಾಡಲಿ, ಪ್ರಸ್ತಾಪ ಮಾಡ್ತಾರೆ. ಆದರೆ ಅದರಲ್ಲಿ ಮುಖ್ಯವಾಗಿ ಈ ಹರಾಜು ಮಾರುಕಟ್ಟೆ ಪ್ರಾರಂಭ ಆಗಬೇಕಾದ ಕಾರಣ ನಮ್ಮ ಖರೀದಿದಾರರು ಸರಿಯಾಗಿ ರೈತರಿಗೆ ಹಣ ಕೊಡದೇ ಇರುವಂಥದ್ದು ಮತ್ತು ಬೆಲೆನೂ ಕೂಡ ಇವತ್ತು ಹರಾಜು ಮಾರುಕಟ್ಟೆಯಲ್ಲಿ ತಾರತಮ್ಯ ಇಲ್ಲದೆ ಎಲ್ಲ ರೈತರಿಗೂ, ಏಕೆಂದರೆ ಇಲ್ಲಿ ಏನಾದರೂ ನಾವು ತಾರತಮ್ಯ ನೀತಿ ಇಲ್ಲದೆ ಬೆಲೆ ತಗೋತಾ ಇದೀವಿ ಅಂದರೆ ಮಂಡಳಿಯಿಂದ ಮಾತ್ರ ಸಾಧ್ಯ ಆಗ್ತಾ ಇರೋದು. ಇದು ನಮಗೆ ಎಲ್ಲೋ ಒಂದು ಕಡೆ ಅದು ಆ ಒಂದು ಸಹಕಾರ ಸಿಗ್ತಿರೋಂಥ ಸಂದರ್ಭದಲ್ಲಿ ಮಂಡಳಿಯವರು ಹರಾಜು ಮಾರುಕಟ್ಟೆನ ಪ್ರಾರಂಭ ಮಾಡಿದ ಮೇಲೆ ಯಾವುದೇ ಒಂದು ಕಂಪ್ನಿಗಳು ನಮಗೆ ಮೋಸ ಮಾಡದಿದ್ದೆ ಮತ್ತು ನಮಗೆ ಅನ್ಯಾಯ ಆಗದ ರೀತಿ ತಡೆಗಟ್ಟಲಿಕ್ಕೆ ಮಂಡಳಿಯಿಂದ ಆ ಒಂದು ನಮಗೆ ಸಹಕಾರ ದೊರಕಿತು. ಮಂಡಳಿ ಪ್ರಾರಂಭ ಆದಮೇಲೆ ಯಾವ ರೈತನಿಗೂ ಕೂಡ ಹಣಕ್ಕೆ ಒಂದು ಮೋಸ ಆಗುವಂಥದ್ದು, ಹಣಕ್ಕೆ ನಿಗದಿತ ಸಮಯಕ್ಕೆ ಸಿಗ್ತಿರೋಂಥದ್ದು, ಇವ್ಯಾವುದು ಕೂಡ ತೊಂದರೆ ಆಗದ ರೀತಿ ಮಂಡಳಿಯವರು ಆ ಒಂದು ಕೆಲಸವನ್ನು ನಿವಾರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಅನೇಕ ಸಮಸ್ಯೆಗಳಲ್ಲಿ ನಾವು ಕೆಲಸಗಳನ್ನ ನೋಡ್ಬೋದು ಅಧಿಕಾರಿಗಳ ಒತ್ತಡದಲ್ಲಿ. ಆದರೆ ತಂಬಾಕು ಮಂಡಳಿ ಕೇಂದ್ರ ಇದ್ರೂ ಕೂಡ ರೈತರ ಮಂಡಳಿಯ ಕೆಲಸದಲ್ಲಿ ನಿರಂತರವಾಗಿ ಮಂಡಳಿಯ ಅಧಿಕಾರಿಗಳು, ನೌಕರರು ಸಮಯ ಏನೂ ನೋಡದ ರೀತಿ ಆ ಒಂದು ರೈತರಿಗೆ ತೊಂದರೆ ಆಗದ ರೀತಿ ನಿವಾರಣೆ ಮಾಡುವಂಥ ದಿಕ್ಕಿನಲ್ಲಿ ಇವತ್ತು ಮಂಡಳಿಯ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.